ನಮಸ್ತೆ ಕನ್ನಡಿಗರೇ, ಇವತ್ತು Ola S one X plus ಮಾಡಲಲ್ಲಿ from Madhugiri to Tumakuru around forty kilometer per one side ಆಗುತ್ತೆ. ಸೊ ಇಕೋ ಮೋಡಲ್ಲೇ ಜರ್ನಿ ಮಾಡಿ ಎಷ್ಟು ರೇಂಜ್ ಸಿಗುತ್ತೆ ಅಂತ ಟ್ರೂ ರೇಂಜ್ ತೋರಿಸ್ತೀನಿ. ಸೊ ಜರ್ನಿ ಸ್ಟಾರ್ಟ್ ಆಯಿತು ಇಕೋ ಫ್ರೆಂಡ್ಲಿ ವೆಹಿಕಲ್ ಮೇಲೆ, single rider in eco mode. ತುಂಬ ಜನಕ್ಕೆ ಕನ್ಫ್ಯೂಷನ್ಸು, ಎಷ್ಟು ರೇಂಜ್ ಕೊಡುತ್ತೆ, ಕಂಪ್ನಿ ಅಡ್ವರ್ಟೈಸ್ ಮಾಡೋ ಅಷ್ಟು ರೇಂಜ್ ಎಲ್ಲ ಬರುತ್ತಾ ಅಂತೆಲ್ಲ ತುಂಬ ಡೌಟ್ಸ್ ಇರುತ್ತೆ. ಬಟ್ ಒಂದು ಕಂಡೀಷನ್ ನೆನಪಲ್ಲಿ ಇಟ್ಕೊಳ್ಳಿ, ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ ಆಗಲಿ ಒಬ್ಬ ರೈಡರ್ ಕೂತ್ಕೊಂಡು ಇಕೋ ಮೋಡಲ್ಲಿ ಏನು ಜರ್ನಿ ಮಾಡಿ ರೇಂಜ್ ಬರುತ್ತೆ, ಫುಲ್ ರೇಂಜು, ಅದೇ ಮ್ಯಾಕ್ಸಿಮಮ್ ರೇಂಜ್ ಅಷ್ಟೇ. ಸೊ ಇದನ್ನೇ ಕಂಪ್ನಿ ಅಡ್ವರ್ಟೈಸ್ ಮಾಡೋದು. ನಾವು ಇಬ್ಬಿಬ್ಬರು ಮೂರು ಮೂರು ಜನ ಎಲ್ಲ ಕೂತ್ಕೊಂಡು ಒಂದಷ್ಟು ಲಗೇಜ್ ಹಾಕ್ಕೊಂಡು ರೇಂಜ್ ಬರ್ತಾ ಇಲ್ಲ ಅಂದರೆ ಸೊ ನೋ, ಅದು ರಾಂಗ್. ಅದು ಐಡಿಯಲ್ ಕಂಡೀಷನ್ನು ಸಿಂಗಲ್ ರೈಡರ್ ಇರಬೇಕು ಮತ್ತು ಜರ್ನಿ ಬಂದುಬಿಟ್ಟು ಇಕೋ ರೈಡಲ್ಲೇ ಇರಬೇಕು. ಸೊ ಅವಾಗ ನಾವು ಮ್ಯಾಕ್ಸಿಮಮ್ ಮೈಲೇಜ್ನ ತೆಗಿಬೋದು ಅಷ್ಟೇ. ಸೊ ಈ ಪರ್ಟಿಕ್ಯುಲರ್ ಮಾಡಲಲ್ಲಿ ನಮಗೆ ಫುಲ್ ಚಾರ್ಜ್ ಇದ್ದಾಗ ಇಕೋ ಮೋಡಲ್ಲಿ ಒನ್ ಟ್ವೆಂಟಿ ಫೈವ್ ರೇಂಜ್ ತೋರಿಸ್ತಾ ಇರುತ್ತೆ. ಸೊ ನಾನು ಮಧುಗಿರಿ ಬಿಟ್ಟಾಗ ನಿಮಗೆ ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಇತ್ತು, ಒನ್ ಟ್ವೆಂಟಿ ಕಿಲೋಮೀಟರ್ಸ್ ತೋರಿಸ್ತಾ ಇತ್ತು. ಸೊ ನೀವು ಇವಾಗ ಅಬ್ಸರ್ವ್ ಮಾಡ್ಬೋದು, ನಾನು ಆಲ್ಮೋಸ್ಟ್ ಒಂದು ಫೋರ್ ಕಿಲೋಮೀಟರ್ಸ್ ಬಂದಿದ್ದೀನಿ. ಆ್ಯಸ್ ಯೂಶುವಲ್ ಫ ಒಂದು three to four percent drop ಆಗಿದೆ. It's A good average ಅಂತ ಹೇಳ್ಬೋದು. ಸಿಂಗಲ್ ರೈಡರ್ ಇದ್ದಾಗ ನೀವು ಆರಾಮ್ಸೆ ಕ್ಯಾಲ್ಕುಲೇಟ್ ಮಾಡ್ಬೋದು, ಒನ್ ಸಿಂಗಲ್ ಪರ್ಸೆಂಟೇಜ್ ಆಫ್ ಬ್ಯಾಟ್ರಿಗೆ ಒನ್ ಕಿಲೋಮೀಟರ್ ಗ್ಯಾರಂಟಿ ಸಿಗುತ್ತೆ. ಇವತ್ತು ನನಗೆ ಎಕ್ಸಾಮ್ ವರ್ಕ್ ಇರೋದ್ರಿಂದ ಯಲ್ಲಾಪುರ ತುಮಕೂರಿಗೆ ಹೋಗ್ತಾ ಇದ್ದೀನಿ. ಸೊ ಇದೇ ಸಿಚುವೇಷನ್ನ ಯೂಸ್ ಮಾಡ್ಕೊಂಡು ಜನಕ್ಕೆ ಒಂದಷ್ಟು ಕನ್ಫ್ಯೂಷನ್ಸ್ನ ಕ್ಲಿಯರ್ ಮಾಡ್ಬೋದಲ್ಲ ಅಂತ ಎಫರ್ಟ್ಸ್ ಹಾಕ್ತಾಯಿದ್ದೀನಿ. ನೋಡಿ, ಈಗ ನಾನು ಆಲ್ಮೋಸ್ಟ್ ತುಂಬಾಡಿಗೆ ಬಂದಿದ್ದೀನಿ. ಇಲ್ಲೊಂದು ಲೊಕೇಶನ್ ಇದೆ, ಸಿದ್ರಬೆಟ್ಟ ಅಂತ. ಸೊ ತುಂಬಾಡಿ ಹತ್ರ ತುಮಕೂರು ಕಡೆಯಿಂದ ಬರ್ತಾ ಲೆಫ್ಟಿಗೆ ಹೋದರೆ ಸಿದ್ದರ ಬೆಟ್ಟ ಅಂತ ಪ್ಲೇಸ್ ಸಿಗುತ್ತೆ. ತುಂಬ ಹಿಸ್ಟಾರಿಕಲ್ ಪ್ಲೇಸು, ಯಾರಾದರೂ ವಿಸಿಟ್ ಮಾಡೋಂಗಿದ್ರೆ ವಿಸಿಟ್ ಮಾಡ್ಬೋದು. ಸೊ ನಮ್ಮ ಜರ್ನಿ ಈಗ ಕಂಟಿನ್ಯೂ ಆಗ್ತಾಯಿದೆ. ಈಗ ಆಲ್ಮೋಸ್ಟ್ ನಾವು ಕೊರಟಗೆರೆ ರೀಚ್ ಆದ್ವಿ. ಕೊರಟಗೆರೆ ಅಂದರೆ ಮಧುಗಿರಿಯಿಂದ ಆಲ್ಮೋಸ್ಟ್ ಹನ್ನೆರಡು ಕಿಲೋಮೀಟರ್ ಇದೆ. ಸೊ ಈಗ ಕೊರಟಗೆರೆ ಎಂಟ್ರೆನ್ಸ್ ಇದು, ನೀವು ಇಲ್ಲಿ ನೋಡ್ಬೋದು. ಎಂಟ್ರೆನ್ಸಲ್ಲಿ ಬೋರ್ಡ್ ಇದೆ ಟುವರ್ಡ್ಸ್ ಈ ರೋಡ್ ಯಾವ್ಯಾವ ಕಡೆ ಹೋಗುತ್ತೆ ಅಂತ. ಆ್ಯಂಡ್ ಇದು ಕೊರಟಗೆರೆ ಪಟ್ಟಣ ಪಂಚಾಯಿತಿ ಎಂಟ್ರೆನ್ಸ್ ಇದು. ಸೊ ನಾನೀಗ ಸಿಟಿ ಒಳಗಡೆ ಹೋಗಲ್ಲ, ಈಗ ಕೊರಟಗೆರೆ ಬೈಪಾಸ್ ಮೇಲಿದ್ದೀನಿ. ಸೊ ಇದೇ ಬೈಪಾಸಲ್ಲಿ ನಾವು ಹಂಗೆ ಕಂಟಿನ್ಯೂ ಮಾಡ್ತೀನಿ ಜರ್ನಿ ತುಮಕೂರು ಕಡೆ. ಸೊ ಇದೇ ಕೊರಟಗೆರೆ ಬೈಪಾಸ್, ಇಲ್ಲಿ ರೈಟಿಗೆ ತೊಗೊಂಡ್ರೆ ಸಿಟಿ ಒಳಗಡೆ ಹೋಗುತ್ತೆ. ಸೊ ಹಂಗೆ ಕಂಟಿನ್ಯೂ ಮಾಡಿದ್ರೆ ಟುವರ್ಡ್ಸ್ ತುಮಕೂರು ರೂಟ್ ನಾವು ಟ್ರಾವೆಲ್ ಮಾಡ್ಬೋದು. ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ನಾನು ಕೊರಟಗೆರೆ ಸಿಟಿ ಬಿಟ್ಟು ಆಲ್ರೆಡಿ ಎಕ್ಸಿಟ್ ಆದೆ. ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ಟುವರ್ಡ್ಸ್ ತುಮಕೂರು ಬೋರ್ಡ್. ಸೊ ಹಾಗೆ ಕಂಟಿನ್ಯೂ ಮಾಡೋಣ journey. So on the way ನಾವು ನೋಡ್ಬೋದು ತುಂಬ ಗ್ರೀನ್ ಇದೆ. ಆ್ಯಂಡ್ ಈ ಕೊರಟಗೆರೆ, ಮಧುಗಿರಿ, ಪಾವಗಡ ಈ ಭಾಗದಲ್ಲೆಲ್ಲ ತುಂಬ ಬೆಟ್ಟಗಳೇ ಜಾಸ್ತಿ.
ಬೆಟ್ಟಗಳು ಹೇರಳವಾಗಿದೆ ಈ ಕಡೆ ಎಲ್ಲ. ಮತ್ತು ಮಳೆ ಕೊರತೆ ತುಂಬ ಇರುತ್ತೆ ಈ ಕಡೆ ಎಲ್ಲ. ಬಟ್ ಸ್ಟಿಲ್ ಲಾಸ್ಟ್ ಒಂದು ಫೈವ್ ಟೆನ್ ಇಯರ್ಸಲ್ಲಿ ಒಳ್ಳೆ ಮಳೆ ಆಗ್ತಾಯಿದೆ. ಸೊ ಫೀಲಿಂಗ್ ಗುಡ್ ಅಂತ ಹೇಳ್ಬೋದು. ಇಕೋ ಫ್ರೆಂಡ್ಲಿ ವೆಹಿಕಲ್ ಮೇಲೆ ಒಳ್ಳೆ ನೇಚರ್ನ ನೋಡ್ಕೊಂಡು ಹೋಗ್ತಾ ಇರೋಂಥ ಫೀಲಿಂಗು. ಸೊ ಆದಷ್ಟು ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳನ್ನ ಬಳಸೋಕ್ಕೆ ಸ್ಟಾರ್ಟ್ ಮಾಡಿ, ಉಳಿತಾಯ ಮಾಡ್ಕೊಳ್ಳಿ ಆದಷ್ಟು. ತಮ್ನೈಲಲ್ಲಿ ನೀವು ನೋಡಿರೋ ಪ್ರಕಾರ ಇಪ್ಪತ್ತು ರೂಪಾಯಲ್ಲಿ ಹಂಡ್ರೆಡ್ ಕಿಲೋಮೀಟರ್ಸ್ ಏನಿದೆ ಅದು ಅಚೀವ್ ಮಾಡಿ ತೋರಿಸ್ತೀನಿ. ಸೊ ಅಂತೂ ಇಂತೂ we reached Yellapur. So this is our destination. Government I T I Fitwell company ಇದೆ ಯಲ್ಲಾಪುರದಲ್ಲಿ. ಸೊ ಇದೇ ನಮ್ಮ ಡೆಸ್ಟಿನೇಷನ್. ನೀವು ನೋಡ್ಬೋದು ಈಗ ಒಂದೇ ರೈಡಿಂಗ್ ಮೋಡಲ್ಲಿ ಬಂದಿದ್ದೀನಿ. Thirty eight point eight kilometers, almost forty kilometers reach ಆಗಿದ್ದೀನಿ. ಸೊ ಈಗ ಹೊಟ್ಟೆ ಬೇರೆ ಹಸಿತಾ ಇದೆ ತುಂಬ. ಸೊ ಇಲ್ಲೇ ಒಂದು ಹೋಟೆಲ್ ನೋಡಿದೆ, ಶ್ರೀ ಗಣೇಶ್ ಉಪಹಾರ ಅಂತ ಇದೆ. ಸೊ ಅಲ್ಲಿ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಸೊ ಬೇಗ ಟಿಫನ್ ಮಾಡ್ಕೊಂಬಿಡೋಣ ಅಂತ ಬಂದೆ. ಟಿಫನ್ ಆಯಿತು. ಈಗ ನೆಕ್ಸ್ಟು ಬಂದು ಇದು ವರ್ಕ್ ಕೂಡ ಫಿನಿಶ್ ಆಯಿತು. ಈಗ ರಿಟರ್ನ್ ನಾವು ಮಧುಗಿರಿಗೆ ಹೊರಡ್ತಾ ಇದ್ದೀವಿ. ಬಟ್ ಈಗ ಇಬ್ಬರು ಹೋಗ್ತಾ ಇದ್ದೀವಿ, ಇದೇ ಗಾಡಿ ಮೇಲೆ ಇಬ್ಬರು ಹೋಗ್ತಾ ಇದ್ದೀವಿ. ಸೊ ಒಂದು ಸೈಡು ನಾನು ಸಿಂಗಲ್ ಬಂದೆ ಇಕೋ ಮಾಡಲ್ಲೇ. ಈಗ ರಿಟರ್ನ್ ಹೋಗ್ಬೇಕಾದ್ರೆ ಇಬ್ಬರು ಹೋಗ್ತಾ ಇದ್ದೀವಿ ಇಕೋ ಮಾಡಲ್ಲೇ. ಸೊ ಈಗ ಏನಾದರೂ ಡ್ರಾಪ್ ಆಗುತ್ತಾ ಸಡನ್ನಾಗಿ ರೇಂಜು, ಅಥವಾ ಆವರೇಜ್ ನಾವೇನು ಅಂದ್ಕೊಂಡಿದ್ದೀವಿ ಅದೇ ಬರುತ್ತಾ, ಅದು ನೋಡೋ ಅಂಥ ಸಮಯ. ಸೊ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ, ಆಲ್ರೆಡಿ ಸಿಟಿಯಿಂದ ಆಚೆ ಬಂದಿದ್ದು ಆಗಿದೆ. ತುಂಬ ಭಯಂಕರವಾದ ಬಿಸಿಲಿದೆ. ಆದರೂ ಈ ಜರ್ನಿ ವೇಸ್ಟ್ ಆಗಬಾರ್ದು ಅಂತ ಎಫರ್ಟ್ಸ್ ಹಾಕಿ ಇವತ್ತು ನಿಮಗೆ ಈ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಗ್ಗೆ ಇರೋಂಥ ಕನ್ಫ್ಯೂಷನ್ಸ್ನ ತೆಗಿಬೇಕು ಅಂತ ಒಂದು information ವಿಡಿಯೋ ಮಾಡ್ತಾ ಇರೋದು. ರೇಂಜ್ ಏನು ರೇಂಜ್ ಸಿಗುತ್ತೆ ಎಕ್ಸಾಕ್ಟಾಗಿ ಅಂತ. ಸೊ ಆನ್ the way ಒಂದು ಒಳ್ಳೆ ಪಾರ್ಕ್ ನೋಡಿದ್ವಿ. ಸೊ ನೀವು ನೋಡ್ಬೋದು, ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ನೀಟ್ ಆ್ಯಂಡ್ ಕ್ಲೀನ್. ಹಂಗೆ ಹಿಂದಗಡೆ ಕೆರೆ ಕಾಣಿಸ್ತಾ ಇದೆ, ಒಂಥರ ಪೀಸ್ಫುಲ್ ಏರಿಯಾ ನೋಡಿದ್ವಿ. ಹಾಗೆ ಬಿಟ್ಟು ಹೋಗೋಕೆ ಮನಸ್ಸಾಗಲಿಲ್ಲ. ಸೊ ಹಂಗೆ ಒಂದು ವಿಸಿಟ್ ಹಾಕೋಣ, ಒಂದು ರೌಂಡ್ ಹೊಡಿಯೋಣ ಅಂತ ಸೊ ಪಾರ್ಕ್ ಒಳಗಡೆ ಬಂದ್ವಿ. ಸೊ ಹೇಳಬೇಕು ಅಂದರೆ ನೇಚರ್ನ ಮೇಂಟೈನ್ ಮಾಡಿದ್ರೆ ಅದು ನಮ್ಮನ್ನು ಕಾಪಾಡುತ್ತೆ. ಬಟ್ ನಾವು ಅದಕ್ಕೆ ವಿರುದ್ಧವಾಗಿ ಹೋಗ್ತಾಯಿದ್ದೀವಿ ಬಿಟ್ಟರೆ ಅದನ್ನು ಕಾಪಾಡೋ ಅಂಥ ಕೆಲಸ ಯಾರೂ ಮಾಡ್ತಾಯಿಲ್ಲ. ಸೊ ಆದಷ್ಟು ಗಿಡ ಮರ ಬೆಳೆಸಿ, ಆದಷ್ಟು ಎಲೆಕ್ಟ್ರಿಕ್ ವೆಹಿಕಲ್ ಬಳಸಿ, ಯಾವುದೇ ಬ್ರ್ಯಾಂಡ್ ಆಗಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಬಳಸ್ರಿ. ನಾವು ಯಾವುದೂ ಪೈಡ್ ಪ್ರಮೋಟರ್ಸ್ ಅಲ್ಲ. ಸೊ ಓಕೆ, ಪಾರ್ಕ್ ರೌಂಡ್ ಹೊಡೆದಿದ್ದಾಯಿತು. ಮತ್ತು ನಾವು ಜರ್ನಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಈಗ ಬ್ಯಾಟ್ರಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇದೆ and range fifty seven percentage ತೋರಿಸ್ತಾ ಇದೆ. ಓಕೆ, ಇರಲಿ, ಏನೇ ತೊಂದರೆ ಆದರೂ ಪರವಾಗಿಲ್ಲ. ನಾವು ಇವತ್ತು ಆವರೇಜ್ ಎಷ್ಟು ಬರುತ್ತೆ ಅಂತ ಚೆಕ್ ಮಾಡಬೇಕು ಅಂತ ಡಿಸೈಡ್ ಆಗಿ ಇಬ್ಬರು ಹೊರಟ್ವಿ. ಸೊ ನೀವಿಲ್ಲಿ ನೋಡ್ಬೋದು ಮಧುಗಿರಿದು ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಇಲ್ಲಿ information ಬೋರ್ಡ್ ಇದೆ. ಇನ್ನೂ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಇದೆ ಮಧುಗಿರಿ. ಸೊ ಹಾಗೆ ಜರ್ನಿ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಯೂಶ್ವಲಿ ನನ್ನ ಪೆಟ್ರೋಲ್ ಗಾಡಿ ನಂದು one fifty C C bike ಆಗಿದ್ದರೆ ಇಲ್ಲಿ up and down eighty kilometers ನಾನು ಬಂದು ಹೋಗಬೇಕು ಅಂದಿದ್ರೆ ಮಿನಿಮಮ್ ಅಂದ್ರೂ ಒಂದು ಲೀಟರ್ ಪೆಟ್ರೋಲ್ ಹಂಡ್ರೆಡ್ ರುಪೀಸ್ ಅಂತ ಲೆಕ್ಕ ಹಾಕಿದ್ರು ಟೂ ಹಂಡ್ರೆಡ್ ರುಪೀಸ್ ನನಗೆ ಎಕ್ಸ್ಪೆನ್ಸ್ ಬರೋದು. ಅದೇ ನಾನು ಈ ಗಾಡಿನ ಫುಲ್ ಚಾರ್ಜ್ ಮಾಡೋದಕ್ಕೆ ತ್ರೀ ಕಿಲೋ ವ್ಯಾಟು ನನಗೆ ಆಲ್ಮೋಸ್ಟ್ ಇಪ್ಪತ್ತೊಂದು ರೂಪಾಯಿ ಬಿಲ್ ಬರುತ್ತೆ ಅಷ್ಟೇ, ಎಲೆಕ್ಟ್ರಿಸಿಟಿ ಬಿಲ್ಲು. ಸೊ ಅಲ್ಲಿಗೆ ನಾನು ತಮ್ನೇಲಲ್ಲಿ ಹಾಕಿರೋದು ಅದೇ, ಇಪ್ಪತ್ತು ರೂಪಾಯಿಗೆ ಹಂಡ್ರೆಡ್ ಕಿಲೋಮೀಟರ್ಸ್ ಅಂತ. ಸೊ ನೀವೇ ಹಂಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟೊಂದು ಸೇವಿಂಗ್ಸ್ ಆಗುತ್ತೆ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಯೂಸ್ ಮಾಡೋದ್ರಿಂದ. ಆ್ಯಂಡ್ ನೇಚರ್ ಕೂಡ ತುಂಬ ಚೆನ್ನಾಗಿರುತ್ತೆ. ದೊಡ್ಡಕೆರೆ ಬೈಪಾಸಲ್ಲಿ ಎಳ್ನೀರು ಸ್ಟಾಲ್ ನೋಡಿದ್ವಿ, ಬಿಸಿಲು ಬೇರೆ ತುಂಬ ಇದೆ. ಸೊ ನಾವು ರೀಚಾರ್ಜ್ ಆಗಬೇಕಲ್ಲ, ಸೊ ಹಾಗೆ ಒಂದು ಎಳ್ನೀರು ಕುಡಿದು ಮತ್ತೆ ನಮ್ಮ ಜರ್ನಿನ ರೀಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, completely eco friendly electric vehicle and natural drinks ಪ್ರತಿಯೊಂದು. ಸೊ ಈಕೋ ಫ್ರೆಂಡ್ಲಿನೇ ನಾವು ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಸೊ ನಮ್ಮ ಮೇಯ್ನ್ ಅಜೆಂಡಾ ಬಂದುಬಿಟ್ಟು ಜನಗಳಿಗೆ ಕನ್ಫ್ಯೂಷನ್ಸ್ ಇರೋ ಅಂಥದ್ದು ಎಲೆಕ್ಟ್ರಿಕ್ ವೆಹಿಕಲ್ಸು ಎಷ್ಟು ಬರುತ್ತೆ ಮೈಲೇಜು, ಸೊ ಅದನ್ನು ಒಂದು ಲೆವೆಲ್ಗೆ ಕ್ಲಾರಿಟಿ ಕೊಡಬೇಕು. ಆ್ಯಂಡ್ ನೇಚರ್ ಬಗ್ಗೆ ತುಂಬ ಜಾಗರೂಕತೆ ಮೂಡಿಸ್ಬೇಕು. ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ನಾವೆಲ್ಲರೂ ಎಚ್ಚೆತ್ಕೋಬೇಕು ಈಗಲಿಂದನೇ, ನಮ್ಮ ಕೈಲಾದಂಥ ಕೆಲಸಗಳನ್ನ ಮಾಡಬೇಕು ಪ್ರಕೃತಿನ ಉಳಿಸೋದಕ್ಕೆ. ಸೊ ಹಾಗೆ ಜರ್ನಿ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಹೈವೇಲಿ ತುಂಬ ಬಿಸಿಲಿದೆ. ಸೊ ಹಂಗಾಗಿ ನಾವೇನು ಮಾಡ್ತೀವಿ ಅಂದರೆ, ಬೆಳಗ್ಗೆ ಹೋಗ್ಬೇಕಾದ್ರೆ ನಾನು ತುಂಬಾಡಿ ಹತ್ರ ಒಂದು ಸ್ಟಾಪ್ ತೋರಿಸ್ತೆ, ಸಿದ್ರಬೆಟ್ಟ ರೂಟ್ ಅಂತ. ಸೊ ಅಲ್ಲಿ ಇವಾಗ ನಾವು ತುಂಬಾಡಿ ಹತ್ರ ಲೆಫ್ಟ್ ತೊಗೊಂಡು ಸಿದ್ರಬೆಟ್ಟ ರೂಟಲ್ಲಿ ಚನ್ನರಾಯನ ದುರ್ಗ ಅಂತ ಸಿಗುತ್ತೆ. ಸೊ ಆ ರೂಟ್ ಮೇಲೆ ನಾವು ಮಧುಗಿರಿ ರೀಚ್ ಆಗ್ತೀವಿ. ಸೊ ಇದು ರೋಡ್ ಬಂದುಬಿಟ್ಟು ತುಂಬ ಗ್ರೀನ್ ಆಗಿರುತ್ತೆ, ಮರಗಳು ತುಂಬ ಯಥೇಚ್ಛವಾಗಿರೋದ್ರಿಂದ ನಮಗೇನು ಅಷ್ಟು ಬಿಸಿಲಿನ ಎಫೆಕ್ಟ್ ಗೊತ್ತಾಗಲ್ಲ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಚನ್ನರಾಯನ ದುರ್ಗದ ಬೆಟ್ಟ ಅಂದರೆ ಕೋಟೆ ವಿಸಿಬಲ್ ಆಗ್ತಾ ಇದೆ, ಅಂದರೆ ನಿಯರ್ ಆಗ್ತಾ ಇದೀವಿ ನಾವು ಚನ್ನರಾಯನ ದುರ್ಗಕ್ಕೆ. ಇದು ಕೂಡ ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸ್. ಸಿಟಿಲಿರೋರು ಸಿಟಿ ಲೈಫ್ ಬೇಜಾರಾಗಿ ಒನ್ ಡೇ ಟ್ರಿಪ್ ಬಂದು ಎಂಜಾಯ್ ಮಾಡ್ತೀವಿ ಅನ್ನೋರಿಗೆ ಎಕ್ಸ್ಟ್ರಾಡಿನರಿ ಪ್ಲೇಸು. ಸೊ ನೀವು ಈ ಚನ್ನರಾಯನ ದುರ್ಗಕ್ಕೆ ಟ್ರೆಕ್ಕಿಂಗ್ನ ಅಲಾಟ್ ಮಾಡಿಕೊಂಡ್ರೆ ತುಂಬ ಎಂಜಾಯ್ಮೆಂಟ್ ಸಿಗುತ್ತೆ. ಆ್ಯಂಡ್ ಈಗ ನೆಕ್ಸ್ಟ್ ಫೈನಲಿ ಇನ್ನೊಂದು ನಮ್ಮ ಮಧುಗಿರಿ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಮಧುಗಿರಿಲಿ ಸಿಂಗಲ್ ಮಾನೋಲಿಥಿಕ್ ಇದೆ. ಅದು ಏಷ್ಯಾದಲ್ಲೇ ನಂಬರ್ ಒನ್, ಅಂದರೆ ಅಷ್ಟು ದೊಡ್ಡ ಬೆಟ್ಟ, ಏಕಶಿಲಾ ಬೆಟ್ಟ, ಒಂದೇ ಸ್ಟೋನಿಂದ ಡೆವಲಪ್ ಆಗಿರುವಂಥ ಬೆಟ್ಟ. ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ ಬೃಹದಾಕಾರದಲ್ಲಿದೆ. ಸೊ ಯಾರೆಲ್ಲ ಸಿಟಿ ಲೈಫಲ್ಲಿ ಬೇಜಾರಾಗಿ ಇರೋ ಅಂಥವ್ರು ಒನ್ ಡೇ ಟ್ರೆಕ್ಕಿಂಗ್ನ ಪ್ಲ್ಯಾನ್ ಮಾಡ್ಕೊಂಬಂದರೆ ಎಕ್ಸಲೆಂಟಾಗಿರುತ್ತೆ. ಅಂತೂ ಇಂತೂ ನಮ್ಮ ಜರ್ನಿ ಕಂಪ್ಲೀಟ್ ಆಯಿತು. ಈ ಬಿಸಿಲಲ್ಲಿ ಕಂಪ್ಲೀಟ್ಲಿ ಬರ್ನ್ ಆಗೋಗಿದ್ದೀವಿ. ಸೊ ಮಧುಗಿರಿ ರೀಚ್ ಆದ್ವಿ. ಇಲ್ಲಿ ನೋಡ್ಬೋದು ನೀವು ಬೋರ್ಡು, ಮಧುಗಿರಿ ಟೂ ಕಿಲೋಮೀಟರ್ಸ್ ಅಂತಿದೆ. ಸೊ ನಾವಿಲ್ಲಿ ಅಫಿಷಿಯಲಿ ಕ್ಲೋಸ್ ಮಾಡ್ತಾಯಿದ್ದೀವಿ ಜರ್ನಿನ. ನಾನು ಸ್ಟಾರ್ಟ್ ಮಾಡಿದಾಗ ಹೇಳಿದೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಇತ್ತು battery, seven five six one ಇದೆ ಮೀಟರ್ ಬೋ ಓಡೋಮೀಟರು, ನೀವು ನೋಡ್ಬೋದಲ್ಲಿ. ಆ್ಯಂಡ್ ಈಗ ನಾನು ವಾಪಸ್ ಬಂದಾಗ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ, ಸೆವೆನ್ ಸಿಕ್ಸ್ ಫೋರ್ ಟು ಇದೆ ಓಡೋಮೀಟರು, ಇನ್ನು ಸಿಕ್ಸ್ಟೀನ್ ಪರ್ಸೆಂಟ್ ರಿಮೈನಿಂಗ್ ಬ್ಯಾಟ್ರಿ ಇದೆ. ಅಲ್ಲಿಗೆ ಟೋಟಲ್ ನಾವು ಏಯ್ಟಿ ಒನ್ ಕಿಲೋಮೀಟರ್ಸ್ನ ರೈಡ್ ಮಾಡ್ದಂಗಾಯಿತು. ಏಯ್ಟಿ ಪರ್ಸೆಂಟ್ ಬ್ಯಾಟ್ರಿ ಖರ್ಚಾಗಿದೆ. ಈ ದಿನ ಒಳ್ಳೆ information ವಿಡಿಯೋ ಕೊಟ್ಟೆ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾಪ್ ಮಾಡ್ತೀನಿ. Thanks for watching.